ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಈ ಜಗತ್ತು ಬೆಳೆಯೋದು ಪ್ರತಿಯೊಂದು ಜೀವಿಯ ಸಂತಾನೋತ್ಪತ್ತಿಯಿಂದ. ಮುಂದಿನ ಪೀಳಿಗೆಗೆ ತನ್ನ ಸಂತಾನವನ್ನ ನೆಲೆಯೂರಿ ಜಗತ್ತನ್ನ ಮುನ್ನಡೆಸೋಕೆ ಶ್ರಮ ಪಡ್ತವೆ. ಆದ್ರೆ ಆ ಸಂತಾನದ ಪ್ರಮಾಣ ಕಡಿಮೆ ಆಗ್ತಾ ಬಂದ್ರೆ, ಹುಟ್ಟಿಗಿಂತ ಸಾವೇ ಅಧಿಕವಾದ್ರೆ ಭೂಮಿಯ ಮೇಲೆ ಜೀವಿಗಳು ಕ್ರಮೇಣವಾಗಿ ಕಣ್ಮರೆಯಾಗ್ತಾ ಬರ್ತವೆ. ಅಂತಹ ಕಣ್ಮರೆಯಾಗೋ ಜೀವಿಗಳ ಸಾಲಿನಲ್ಲಿ ಈಗ ಮನುಷ್ಯ ಕೂಡ ಸೇರ್ಕೊಂಡಿದ್ದಾನೆ. ಮನುಷ್ಯನ ಸಂತಾನದ ಪ್ರಮಾಣ ದಿನದಿಂದ ದಿನಕ್ಕೆ ಕುಗ್ಗುತ್ತಾ ಬಂದ್ರೆ ಜನಸಂಖ್ಯೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಹೌದು, ಡಬ್ಲ್ಯೂ ಎಚ್ ಒನ ವರದಿಯ ಪ್ರಕಾರ ಭಾರತದಲ್ಲಿ ಗರ್ಭಪಾತ ಹೆಚ್ಚುತ್ತಾ ಇದೆ. ಅದಕ್ಕೆ ಕಾರಣ ಏನು ಗೊತ್ತಾ? ಮಾಲಿನ್ಯ ಹಾಗೆ ಕೇರ್ಲೆಸ್ ಆಸ್ಪತ್ರೆಗಳು. ದೇಶದಾದ್ಯಂತ ಮಾಲಿನ್ಯದ ಪ್ರಮಾಣ ಹೆಚ್ಚುತ್ತಾ ಇದೆ. ಇದು ಇತರ ಆರೋಗ್ಯ ಸಮಸ್ಯೆಗಳಿಗೆ ಅಲ್ಲ, ನೇರವಾಗಿ ಗರ್ಭಿಣಿಯರ ಮೇಲೂ ಪರಿಣಾಮ ಬೀರ್ತಾ ಇದೆ. ಪ್ರತಿ ವರ್ಷ ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತೊಂದರ ಆಸುಪಾಸಿನಲ್ಲಿ ಗರ್ಭಪಾತಗಳು ಸಂಭವಿಸುತ್ತವೆಯಂತೆ. ಗಾಳಿಯಲ್ಲಿ ವಾಯು ಮಾಲಿನ್ಯಕಾರಕ ಸೂಕ್ಷ್ಮ ಕಣಗಳ ಪ್ರಮಾಣ ಪ್ರತಿ ಕ್ಯೂಬಿಕ್ ಮೀಟರ್ಗೆ ಹತ್ತು ಮೈಕ್ರೋಗ್ರಾಂಗಿಂತ ಅಧಿಕವಾಗಿದ್ದರೆ ಅದು ಗರ್ಭಿಣಿಯರಿಗೆ ಅಪಾಯ. ಆದರೆ ಭಾರತದಲ್ಲಿ ಈ ಪ್ರಮಾಣ ಪ್ರತಿ ಕ್ಯೂಬಿಕ್ ಮೀಟರ್ಗೆ ನಲವತ್ತು ಮೈಕ್ರೋಗ್ರಾಂನಷ್ಟು ಇದೆ. ಆದ್ದರಿಂದ ವಾಯು ಗುಣಮಟ್ಟದ ಮಾರ್ಗಸೂಚಿಗಿಂತ ಹೆಚ್ಚಿನ ವಾಯು ಮಾಲಿನ್ಯದಿಂದಾಗಿ ಶೇಕಡ ಮೂವತ್ತರಷ್ಟು ಗರ್ಭಪಾತಕ್ಕೆ ಕಾರಣವಾಗಬಹುದಂತೆ. ಹಳ್ಳಿಯಲ್ಲಿ ವಾಸಿಸುವ ಗರ್ಭಿಣಿಯರಿಗಿಂತ ಸಿಟಿಗಳಲ್ಲಿ ವಾಸಿಸುವ ಗರ್ಭಿಣಿಯರೇ ಈ ಕೇಸುಗಳಲ್ಲಿ ಮೇಲುಗೈ. ಹಿಂದೆ ಒಂಬತ್ತು ತಿಂಗಳ ಗರ್ಭಿಣಿಯಾದ್ರೂ ಮನೆಗೆಲಸ ಮಾಡೋರಂತೆ. ಜಮೀನುಗಳಲ್ಲಿ ನಾಟಿ ಮಾಡೋದ್ರಿಂದ ಹಿಡಿದು ತೆನೆ ಕುಯ್ಯುವವರೆಗೂ ಎಲ್ಲ ಕೆಲಸವನ್ನ ಮಾಡೋರಂತೆ. ಆದ್ರೆ ಈಗ pregnant ಅನ್ನೋ ವಿಷಯ ಕೇಳಿದ್ರೆ ಸಾಕು, ಆಕೆಗೆ ರೆಸ್ಟ್ ಅನ್ನ ಕೊಡಬೇಕು, ಇಲ್ಲ ಅಂದ್ರೆ ಅಬೋಷನ್ ಆಗುತ್ತೆ ಅನ್ನೋ ಕಾಲದಲ್ಲಿ ಇದ್ದೇವೆ. ಹೆಜ್ಜೆ ಹೆಜ್ಜೆಗೂ ಲೂಟಿ ಮಾಡೋ ಆಸ್ಪತ್ರೆಗಳನ್ನ ನಾವೆಲ್ಲ ಇಟ್ಕೊಂಡಿದ್ದೀವಿ. ಸಿಟಿಗಳಲ್ಲಿ ಹೆಚ್ಚಾಗ್ತಾ ಇರೋ ವಾಹನಗಳು, ಕಾರ್ಖಾನೆಗಳಿಂದ ಬರುವಂತಹ ಇಂಗಾಲದ ಅನಿಲಗಳು ಸಹ ಗಾಳಿಯ ಪ್ಯೂರಿಟಿಯ ಪ್ರಮಾಣ ದಿನದಿಂದ ದಿನಕ್ಕೆ ಕುಸಿತಾ ಇದ್ದು, ಮುಂದಿನ ದಿನಗಳಲ್ಲಿ ಉಸಿರಾಟದ ಸಮಸ್ಯೆಗಳು ಬರೋದ್ರಲ್ಲಿ ಸಂದೇಹವೇ ಇಲ್ಲ. ಇನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಯಾಕಂದ್ರೆ ಸಚಿವರದ್ದು ವೈದ್ಯರದ್ದು ಖಾಸಗಿ ಆಸ್ಪತ್ರೆಗಳೇ ಇರೋದ್ರಿಂದ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈಗ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಇದೆಯಲ್ಲ, ಅದೇ ತರ. ಇನ್ನ ಸರ್ಕಾರಕ್ಕೆ ಯಾರ ಸಾವಾದ್ರೆ ಏನು, ಯಾರಿಗೆ ಕೆಡುಕಾದ್ರೆ ಏನು, ಸರ್ಕಾರಕ್ಕೆ ಬೇಕಾಗಿರೋದು ಬಿಟ್ಟಿ ಭಾಗ್ಯಗಳಿಗೆ ಹೆಂಗ್ ಹಣ ಹೊಂದಿಸ್ಬೇಕು, ಎಲ್ಲೆಲ್ಲಿ ಟ್ಯಾಕ್ಸ್ ಹಾಕಿ ಬೆಲೆ ಏರಿಕೆ ಮಾಡಿ ದೇಪ್ಬೇಕು ಅನ್ನೋದಷ್ಟೇ. ಹೆಚ್ಚಿನ ಬಾಣಂತಿಯರು ಸಾಯ್ತಾ ಇರೋದು ಸರ್ಕಾರಿ ಆಸ್ಪತ್ರೆಗಳಲ್ಲೇ, ಅಲ್ಲಿ ಕೇರ್ಲೆಸ್. ಇನ್ನ ಡಾಕ್ಟರ್ಗಳಂತೂ ತಮ್ಮ ತಮ್ಮ ಪ್ರೈವೇಟ್ ಕ್ಲಿನಿಕ್ಗಳಲ್ಲೇ ಬಿಸಿಯಾಗಿ ಬಿಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟಲ್ ಕಡೆ ಬರೋದು ದಿನಕ್ಕೆ ಒಂದು ಸಾರಿ, ಅದು ದಾಖಲಾತಿ ಮುದ್ರೆ ಒತ್ತೋಕಷ್ಟೇ. ಇನ್ನ ಸಣ್ಣ ಸಣ್ಣ ವಿಷಯಕ್ಕೆ ಹೋರಾಟ ಮಾಡೋ ರೋಲ್ ಕಾಲ್ ಹೋರಾಟಗಾರರು, ಮಹಿಳಾ ಆಯೋಗದವರು ಯಾರೂ ಕೂಡ ಈ ಸಾವುಗಳ ಪರ ಧ್ವನಿ ಎತ್ತೋದಿಲ್ಲ. ಹಾಗೆ ಎತ್ತಬೇಕು ಅಂದ್ರೆ ಪೇಮೆಂಟ್ ಹೊಡಿಬೇಕು. ಯಾರೋ ಒಬ್ಬ ಹೇಳೋ ಹೇಳಿಕೆಗಳು ದೊಡ್ಡ ನ್ಯೂಸ್ ಆಗಿಬಿಡ್ತವೆ ಹೊರತು ಸಾವು ನೋವುಗಳು ಯಾವುದೇ ನ್ಯೂಸ್ ಆಗೋದಿಲ್ಲ. ಇನ್ನ ನ್ಯೂಸ್ ಚಾನೆಲ್ಗಳಂತೂ ಮಾನ ಮರ್ಯಾದೆ ಬಿಡ್ತಾ ಇವೆ. ಹೇಳಿದ್ದೇ ಹೇಳೋದು, ಹಾಕಿದ್ದೇ ಹಾಕೋದು, ಸಣ್ಣ ಸಣ್ಣ ವಿಷಯಗಳನ್ನ ದೊಡ್ಡದು ಮಾಡೋದು, ರಾಜಕೀಯ ವ್ಯಕ್ತಿಗಳನ್ನೇ ಇಪ್ಪತ್ನಾಲ್ಕು ಗಂಟೆಯನ್ನು ತೋರಿಸೋದು. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಬರ್ದಲೇ ಇದ್ದಿದ್ರೆ ಅವರು ತೋರಿಸಿದ್ದೇ ನೋಡ್ಬೇಕಿತ್ತು, ಅವರು ಮಾಡಿದ್ದೇ ನ್ಯೂಸ್ ಆಗ್ತಿತ್ತು. ದೇಶದ ವಿಷಯ ಹಂಗಿರ್ಲೆ, ರಾಜ್ಯದಲ್ಲೇ ಅಷ್ಟೊಂದು ಗರ್ಭಿಣಿಯರ ಬಾಣಂತಿಯರ ಸಾವಾಗ್ತಿದ್ರು ಮಹಿಳಾ ಆಯೋಗದವರ ಅಡ್ರೆಸ್ಸೇ ಇಲ್ಲ ಯಾಕೆ? ನಿಮ್ಗೆ ಪೇಮೆಂಟ್ ಕೊಟ್ರೇನಾ ರೋಡ್ಗೆ ಇಳಿಯೋದು? ಅಂತವರ ಮೇಲೆ ಸಮಾಜದಲ್ಲಿ ನಂಬಿಕೆನೇ ಹೋಗುತ್ತೆ. ಇನ್ನ ಮೇಲಾದ್ರೂ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಹೆಚ್ಚಿನ ಗಮನವನ್ನ ಕೊಡಬೇಕು. ಇದನ್ನ ಹೇಳ್ಬಾರ್ದು, ಆದ್ರೂ ಹೇಳ್ತಾ ಇದ್ದೀವಿ. ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದಷ್ಟು ಗೌರ್ಮೆಂಟ್ ಆಸ್ಪತ್ರೆಗಳನ್ನ ಗರ್ಭಿಣಿಯರು, ಬಾಣಂತಿಯರು ಅವಾಯ್ಡ್ ಮಾಡಬೇಕು. ಇಲ್ಲ ಅಂದ್ರೆ ಸಾವಿನ ಜೊತೆ ಆಟ ಆಡ್ಬೇಕಾಗುತ್ತೆ. ಯಾವ ರಾಜಕೀಯ ನಾಯಕರು ಕೂಡ ನಿಮ್ಮ ಮೇಲೆ ಗಮನ ಕೊಡೋದಿಲ್ಲ. ಎಲ್ಲ ದುಡ್ಡು ಮಾಡೋದ್ರಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದಾರೆ. ಆದಷ್ಟು ನಗರಗಳಲ್ಲಿ ವಾಯು ಮಾಲಿನ್ಯವನ್ನ ಕಡಿಮೆ ಮಾಡುವತ್ತ ಗಮನ ಕೊಡಬೇಕು. ಇಲ್ಲ ಅಂದ್ರೆ ಪ್ರಕೃತಿ ಯಾವ ಸಿ ಎಂ ಪಿ ಎಂ ಮಿನಿಸ್ಟರ್ಗಳನ್ನ ನೋಡೋದಿಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.